ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಅದ್ದೂರಿಯಿಂದ ನಡೆಯಿತು. ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಸ್ವಾಮಿ ಆಂಜನೇಯನಿಗೆ ಪೂಜೆ ಸಲ್ಲಿಸಿ ನಂತರ ರಥೋತ್ಸವಕ್ಕೆ ಚಾಲನೆ ಕೊಟ್ಟರು.
ಗುಡುಗುಡುಗುವ ಗುಡುಗಿನಲ್ಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲ್ಲೂ ಅಂಜದೆಯೇ ಗರ್ಜಿಸಿದೆ, ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ನೀನುಡಿದರೆ ಹೊನ್ನುಡಿಯದು ಮರುನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.
ಅಭಿಜಿತ್ ಬೊಮ್ಮಲ್ದೇವಪುರ, ಸುಮಾರು ಹತ್ತನ್ನೊಂದು ವರ್ಷದ ಹುಡುಗ. ಇಲ್ಲಿ ಸ್ಟೇಜ್ ಹತ್ರ ಕಾಯ್ತಾ ಇದ್ದಾರೆ ನಿಮ್ಮ ಮನೆಯವರು. ದಯವಿಟ್ಟು ಸ್ಟೇಜ್ ಹತ್ರ ಬನ್ನಿ. ಅಭಿಜಿತ್.
ಬಸವರಾಜು ಹನ್ನೊಂದು ವರ್ಷದ ಹುಡುಗ ಬಿಡಿಪುರದವರು, ದಯವಿಟ್ಟು ಇಲ್ಲಿ ಸ್ಟೇಜ್ ಹತ್ರ ಬಂದು ಬನ್ನಿ. ಇಲ್ಲಿ ನಿಮ್ಮ ತಂದೆ ತಾಯಿಯವರು ಕಾಯ್ತಾ ಇದ್ದಾರೆ. ಬಸವರಾಜು, ಅಭಿಜಿತ್, ದಯವಿಟ್ಟು ಇಲ್ಲಿ ಸ್ಟೇಜ್ ಹತ್ರ ಬನ್ನಿ, ಕಾಯ್ತಾ ಇದ್ದಾರೆ.
ಕಾಂಗ್ರೆಸ್ ಮುಖಂಡ ವಾಲೆಚಂದ್ರಯ್ಯ ಸೇರಿದಂತೆ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಮತ್ತೊಂದು ವಿಶೇಷವೇನೆಂದರೆ ಜಿಲ್ಲಾ ಪಂಚಾಯಿತಿ ತುಮಕೂರು, ತಾಲೂಕು ಪಂಚಾಯಿತಿ ಕೊರಟಗೆರೆ, ಗ್ರಾಮ ಪಂಚಾಯಿತಿ ಕ್ಯಾಮೇನಹಳ್ಳಿ ಇವರ ಸಹಯೋಗದೊಂದಿಗೆ ಸಂಜೀವಿನಿ ಮಾಸಿಕ ಸಂತೆ ಮೇಳ ಏರ್ಪಡಿಸಲಾಗಿತ್ತು. ತಾಲೂಕು ಪಂಚಾಯಿತಿ ವ್ಯವಸ್ಥಾಪಕ ಮಂಜುನಾಥ್ ಸಂಜೀವಿನಿ ಮಾಸಿಕ ಸಂತೆ ಮೇಳದಿಂದ ಮಹಿಳಾ ಕ್ಷೇತ್ರದ ಮಹಿಳೆಯರಿಗೆ ಉದ್ಯೋಗ ಸಿಗುವುದಲ್ಲದೆ ಮಹಿಳಾ ಸಬಲೀಕರಣ ಸಾಧ್ಯ ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ತಾಲೂಕ್ ಪಂಚಾಯತಿ ಕೊರಟಗೆರೆಯಲ್ಲಿ ಎನ್ ಆರ್ ಎಲ್ ಎಂ ವಿಭಾಗದಲ್ಲಿ ಏನು ಕಾರ್ಯಕ್ರಮ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತೇನು ನಾವು ಸಂಜೀವಿನಿ ಮಾಸಿಕ ಸಂತೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾ ಇದ್ದೀವಿ, ಇದನ್ನು ನಾವು ಪ್ರತಿ ಮಂತ್ಲಿ ಏನು ತಿಂಗಳ ತಿಂಗಳ ಎರಡು ಮಾಸಿಕ ಸಂತೆಗಳನ್ನ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು ತಯಾರಿಸಿದಂಥ ಉತ್ಪನ್ನಗಳನ್ನ ಮಾರಾಟ ಮತ್ತು ವಸ್ತು ಪ್ರದರ್ಶನಕ್ಕೆ ಇಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಏನು ನಮ್ಮ ಕೊರಟಗೆರೆ ತಾಲೂಕಲ್ಲಿ ಒಂದು ಸಾವಿರದ ನೂರು ಸ್ವಸಹಾಯ ಸಂಘಗಳಿದ್ದಾವೆ. ಹನ್ನೆರಡು ಸಾವಿರದ ಐನೂರ ಅರವತ್ತೆಂಟು ಸ್ವಸಹಾಯ ಸಂಘದ ಸದಸ್ಯರು ಮಹಿಳೆಯರಿದ್ದಾರೆ. ಅವರು ತಯಾರು ಮಾಡುವಂಥ ಉತ್ಪನ್ನಗಳನ್ನ ನಾವೇನು ಮಾಡ್ತೀವಿ, ಅವ್ರಿಗೆ ಪ್ರೋತ್ಸಾಹನ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು, ಉತ್ತೇಜನ ನೀಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಗ್ರಾಮ ಪಂಚಾಯತಿ ಮಟ್ಟದ ಉತ್ಪನ್ನಗಳನ್ನ ತಂದ್ಬಿಟ್ಟು ಒಂದು ಕಡೆ ಎಲ್ಲೆಲ್ಲಿ ಸಂತೆಗಳು ಇರ್ತವೆ ಅಂಥ ಸಂತೆಗಳು ನಡೆಯುವಂಥ ಸಂದರ್ಭದಲ್ಲಿ ನಾವು ಮಾರಾಟ ಮಾಡಿಸ್ತೀವಿ. ಈ ಥರ ಕಾರ್ಯಕ್ರಮಗಳು ಹೆಚ್ಚು ಜನಸಂದಣಿ ಎಲ್ಲೆಲ್ಲಿ ಸೇರ್ತಾರೆ ಅಂಥ ಕಡೆಯೂ ಸಹ ನಾವು ನಮ್ಮ ಉತ್ಪನ್ನಗಳನ್ನ ಸಂಜೀವಿನಿ ಕೊರಟಗೆರೆ ಸಂಜೀವಿನಿ ಉತ್ಪನ್ನಗಳನ್ನ ಇಡಿಸಿ ಮಾರಾಟವನ್ನು ಮಾಡುವಂಥ ವ್ಯವಸ್ಥೆನ ಮಾಡ್ತಾ ಇದ್ದೀವಿ ನಾವು. ಇದು ಪ್ಯೂರ್ಲಿ ಹೋಮ್ ಮೇಡ್ ಪ್ರಾಡಕ್ಟ್ ಮಾಡೋದು, ನಾವು ಯಾವುದೇ ಪ್ಯೂರ್ ಆರ್ಗ್ಯಾನಿಕ್ ಉತ್ಪನ್ನಗಳನ್ನ ಮಾತ್ರ ನಾವು ಉತ್ತೇಜನ ಮಾಡ್ತಾ ಇರುವಂಥದ್ದು. ಕಲಬೆರಕೆ ವಸ್ತುಗಳನ್ನ ನಾವು ನಿಷೇ ನಿಷೇಧ ಮಾಡಿಸ್ಬೇಕು.
ಅಂದರೆ ಮಹಿಳೆಯರಿಗೆ ಡಿಸ್ಕೌಂಟ್ ಏನಾದರೂ ಕೊಡ್ತಾ ಇದ್ದೀರಾ?
ಉತ್ತಮ ಡಿಸ್ಕೌಂಟ್ ಅನ್ನೋದಕ್ಕಿಂತ ಅವ್ರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲಗಳನ್ನ ಕೊಟ್ಟು ಪ್ರೋತ್ಸಾಹ ಧನವನ್ನು ಅನ್ನೋ ಥರ ಕೊಟ್ಟು ಅವ್ರಿಗೆ ಅವ್ರಿಗೆ ಉತ್ತೇಜನವನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಈ ಥರ ಉತ್ಪನ್ನಗಳನ್ನ ಮಾಡಲಿಕ್ಕೆ ನಾವು ಸ್ತ್ರೀ ಸಾಮರ್ಥ್ಯ ಯೋಜನೆ ಅಂತ ಹೇಳ್ಬಿಟ್ಟು ಹೇಳಿ ಒಂದು ಯೋಜನೆ ಇದೆ, ಸ್ತ್ರೀ ಸಾಮರ್ಥ್ಯ ಯೋಜನೆ ಅಂತ ಹೇಳ್ಬಿಟ್ಟು ಹೇಳಿ.
ಹಾಂ
ಆ ಸ್ತ್ರೀ ಸಾಮರ್ಥ್ಯ ಯೋಜನೆ ಅಡಿಯಲ್ಲಿ ನಾವು ಒಂದು ಲಕ್ಷದವರೆಗೆ ಅವರಿಗೆ ಐವತ್ತು ಪೈಸೆ ದಡ ಬಡ್ಡಿ ದರದಲ್ಲಿ ಐವತ್ತು ಪೈಸೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಟ್ಟು ವಾರ್ಷಿಕ ಹೌದು ವಾರ್ಷಿಕವಾಗಿ ವಾರ್ಷಿಕವಾಗಿ ಐವತ್ತು ಪೈಸೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಟ್ಟು ಅವ್ರಿಗೆ ಈ ಥರ ಪ್ರೋತ್ಸಾಹ ಉತ್ಪನ್ನಗಳನ್ನ ಮಾಡಿ ಮಾರಾಟ ಮಾಡಲಿಕ್ಕೆ ನಾವು ಸಂತೆಗಳನ್ನ ಈ ಥರ ಒಂದು ವೇದಿಕೆನ ಮಾಡಿಕೊಡ್ತೀವಿ.
ಐವತ್ತು ಪೈಸಾ ವಾರ್ಷಿಕ ಬಡ್ಡಿನಾ? ಹ್ಞೂ ಹ್ಞೂ ಇದೆಲ್ಲ ಸ್ತ್ರೀಶಕ್ತಿ ಸಂಘದವ್ರು ಮಾಡಿರೋದೇನಾ ಐಟಮ್ ಎಲ್ಲ?
ಹೌದು, ಖಂಡಿತ ಸ್ವಸಹಾಯ ಸಂಘದ ಮಹಿಳೆಯರೇ ಮಾಡಿರುವಂಥದ್ದು. ಮನೆಯಲ್ಲೇ ಹೋಮ್ ಮೇಡ್ ಹೋಮ್ ಮೇಡಲ್ಲೇ ಮಾಡುವಂಥ ಉತ್ಪನ್ನಗಳನ್ನ ಮಾತ್ರ ನಾವು ಪ್ರಮೋಟ್ ಮಾಡ್ತೀವಿ ಅಷ್ಟೇ. ಅದಕ್ಕೆ ಲೇಬಲಿಂಗು, ಬ್ರ್ಯಾಂಡಿಂಗು ಎಲ್ಲ ಮಾಡಿ ಎಲ್ಲ ಏನು ಫುಡ್ ಲೈಸೆನ್ಸ್ ಎಲ್ಲ ಅವ್ರಿಗೆ ವ್ಯವ ವ್ಯವಸ್ಥೆ ಮಾಡಿಸಿ ಲೇಬಲಿಂಗು, ಪ್ಯಾಕಿಂಗು, ಬ್ರ್ಯಾಂಡಿಂಗು ಎಲ್ಲ ಮಾಡಲಿಕ್ಕೆ ನಾವು ಅವ್ರಿಗೆ ಸಹಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ ಅಂದರೆ ಇದು ಟೋಟಲಿ ಜಿಲ್ಲಾ ಪಂಚಾಯತ್ ಸಹಯೋಗದೊಂದಿಗೆ.
ಹೌದು, ಖಂಡಿತ ಜಿಲ್ಲಾ ಪಂಚಾಯತಿ ಸಹಯೋಗ ಮತ್ತು ತಾಲೂಕು ಪಂಚಾಯತಿ ಸಹಯೋಗ.
ಹ್ಞೂ
ಏನು ಅದಕ್ಕೆ ಗ್ರ್ಯಾಂಟ್ ಅಂತ ಬರ್ತಿದೆ. ನಮ್ಮ ಸಂಘಗಳನ್ನ ಸಂತೆ ಅಂತ ಮಾಡಲಿಕ್ಕೆ ಸರ್ಕಾರದಿಂದ ಅನುದಾನ ಬರುತ್ತೆ.
ಹಾಂ ಹಾಂ
ಅದನ್ನು ನಾವು ಈ ಥರ ಸ್ಟಾಲ್ ಹಾಕೋದ್ರ ಮುಖಾಂತರ ಅವ್ರಿಗೆ ಮಹಿಳೆಯರಿಗೆ ಒಂದು ವೇದಿಕೆನ ಮಾಡ್ಕೊಡೋದ್ರ ಮುಖಾಂತರ ಮಾಸಿಕ ಸಂತೆಗಳನ್ನ ಮಾಡೋದ್ರ ಮುಖಾಂತರ ನಾವು ಆ ಒಂದು ಅನುದಾನದ ಆ ಒಂದು ಹಣವನ್ನು ಈ ಥರ ವಿನಿಯೋಗ ಮಾಡ್ತಾ ಇದ್ದೀವಿ.
ವೆರಿ ಗುಡ್.
ಆ ಇದು
ಅಂದರೆ ಸರ್, ಇದು ಮಹಿಳೆಯರಿಗೆ ಉದ್ಯೋಗ ಸಿಗ್ದಂಗೆ ಆಗುತ್ತೆ ನಿಮ್ಮ ಕಾನ್ಸೆಪ್ಟು.
ಹ್ಮ್ ಹೌದು, ಮಹಿಳೆಯರಿಗೆ ಉದ್ಯೋಗ ಸಿಗ್ಬೇಕು, ಸ್ವಾವಲಂಬಿ ಆಗ್ಬೇಕು ಅಂತ, ಮಹಿಳಾ ಸಬಲೀಕರಣ ಆಗ್ಬೇಕು ಅನ್ನೋ ಉದ್ದೇಶ, ಮುಖ್ಯ ಉದ್ದೇಶ.
ಹಾಂ, ವೆರಿ ಗುಡ್. ಹಾಂ ಹ್ಞೂ,
ಮಹಿಳೆಯರು ಯಾರ ಒಂದು ಇದಕ್ಕೂ ಸಹ ಹೋಗ್ದಂಗೆ ಅವರು ಸ್ವಾವಲಂಬಿಯಾಗಿ ಜೀವನವನ್ನ ಸಾಧಿಸಬೇಕು, ಮಾಡಬೇಕು ಅಂತ.
ವೆರಿ ಗುಡ್. ಇಲ್ಲಿ ಒಂದೇ ಕಡೆ ಮಾಡ್ತೀರಾ ಇಲ್ಲ ಎಲ್ಲ ಕಡೆ ಸಂತೆಗಳಲ್ಲಿ ಮಾಡ್ತೀರಾ?
ನಾವು ಬೇರೆ ಸಂತೆಗಳೆಲ್ಲ ಕಡೆ ಮಾಡ್ತೀವಿ. ಉದಾಹರಣೆ ಈಗ ಕೊರಟಗೆರೆ ಸಂತೆಯಲ್ಲಿ ಮಾಡ್ತೀವಿ, ನಂತರ ಕೋವಿಲ್ಕೆರೆ ಸಂತೆಯಲ್ಲಿ ಮಾಡ್ತೀವಿ, ಕೊಳಲ ಸಂತೆ ಆಗಿರ್ಬೋದು, ಅಕ್ಕಿರಾಂಪುರ ಸಂತೆ ಆಗಿ ಆಗುತ್ತೆ.
ಹಾಂ ಹಾಂ ಹ್ಞೂ.
ಈ ತರ ಈ ತರ ಎಲ್ಲ ಎಲ್ಲೆಲ್ಲಿ ಸಂತೆಗಳಾಗ್ತವೆ ಅಲ್ಲೆಲ್ಲ ಅಲ್ಲೆಲ್ಲ ಉತ್ಪನ್ನಗಳನ್ನ ಮಾರಾಟ ಮಾಡಿಸ್ತೀವಿ. ಆ ಸಂತೆ ಇಲ್ಲದ ಕಡೆ ಈ ತರ ಜನಗಳು ಎಲ್ಲಿ ಹೆಚ್ಚೆಚ್ಚು ಜನಸಂದಣಿ ಸೇರುತ್ತೆ ಅಂತ ಕಡೆ ನಾವು ಉತ್ಪನ್ನಗಳನ್ನ,
ಟೋಟಲ್ ಏನೇನು ಪ್ರಾಡಕ್ಟ್ನ ಉತ್ಪಾದನೆ ಮಾಡಿಸ್ತೀರಾ ಸರ್?
ನಾವು ಆಹಾರ ಉತ್ಪನ್ನಗಳು, ಆಹಾರ ಉತ್ಪನ್ನಗಳಲ್ಲಿ ಈಗ ಉದಾಹರಣೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಉಪ್ಪಿ ಹಪ್ಪಳ, ಉಪ್ಪಿನಕಾಯಿ, ಮಸಾಲ ಉತ್ಪನ್ನಗಳು, ಮಸ್ ಹೌದು, ಗೃಹ ಬಳಕೆ ವಸ್ತುಗಳು ಮತ್ತೆ ಗೃಹಾಲಂಕಾರಿಕ ವಸ್ತುಗಳು, ಗೃಹಾಲಂಕಾರಿಕ ವಸ್ತುಗಳು, ಗೃಹ ಬಳಕೆ ವಸ್ತುಗಳು ಎಲ್ಲ ಆಹಾರ ಆಹಾರ ಮತ್ತೆ ಆಹಾರೇತರ ಉತ್ಪನ್ನಗಳನ್ನೆಲ್ಲವನ್ನು ಸಹ ನಾವು ಆ ಉತ್ಪಾದನೆ ಮಾಡಿಸಿ ಮಾರಾಟ ಮಾಡೋದಕ್ಕೆ ಒಂದು ವೇದಿಕೆಯನ್ನ ಮಾಡ್ಕೊಡ್ತಾ ಇದ್ದೀವಿ.
ಹಾಂ, ಗೃಹ ಬಳಕೆ ವಸ್ತುಗಳು. ಹಾಂ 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 ಹ್ಞೂ ಹ್ಞೂ. ನಿಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಗೃಹ ಮಂತ್ರಿಗಳು ಬಂದು ಹೋಗಿದ್ದಾರೆ, ಅವ್ರ ಕಡೆಯಿಂದ ಏನಾನ ಸಹಾಯ ಆಗಿದೆಯಾ?
ಖಂಡಿತ ಸಪೋರ್ಟಿವ್ ಆಗಿದ್ದಾರೆ ಡಾಕ್ಟರ್ ಜಿ ಪರಮೇ ಓಕೆ ಏನು ನಮ್ಮ ಮಾನ್ಯ ಗೃಹ ಸಚಿವರು ಮತ್ತೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಸಾಹೇಬ್ರು ಸಹ ನಮ್ಮ ಕೊರಟಗೆರೆ ತಾಲೂಕಿಗೆ ಹೆಚ್ಚು ಹೆಚ್ಚು ಅನುದಾನಗಳನ್ನ ಮಾಡಿಕೊಟ್ಟು ನಮ್ಮ ಮಹಿಳೆಯರ ಸಬಲೀಕರಣಕ್ಕಾಗಿ ಸಹಾಯವನ್ನ ಮಾಡ್ತಾ ಇದ್ದಾರೆ.
ಈ ಕಡೆ ಈ ಕಡೆ ಈ ಕಡೆ. ಹ್ಞೂ
ಅವರು ಸಹ ಪ್ರೋತ್ಸಾಹವನ್ನ ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ಇಂಥ ಕಾರ್ಯಕ್ರಮಗಳು ಅಂತ ಬಂದಾಗ ಹೆಚ್ಚೆಚ್ಚು ಅವರು ನಮಗೆ ಪ್ರೋತ್ಸಾಹಕರಾಗಿದೆ ಇದ್ದಾರೆ ಅಂತ ಹೇಳಿ ಮಾರ್ಗದರ್ಶಕರಾಗಿದ್ದಾರೆ ನಮಗೆ.
very good, okay, fine, thank.